ಸಿಂಗಲ್ ಪಂಪ್ನಿಂದ ಹೊಡೆದ್ರೆ ಸಿಂಗಲ್ ನಾಜಲ್ ಹಾಕ್ಕೊಂಡ್ರೆ ಒಬ್ಬ ಮನುಷ್ಯ ಒಂದು ಎಕರೆ ಹೊಡಿತಾನೆ ಸರ್.
ಹ್ಞೂ ಸರ್. ಹಾಂ ಹಾಂ ಹಾಂ
ಐನೂರು ರೂಪಾಯಿ ಕೊಡ್ಬೇಕು ಸರ್ ಲೇಬರ್ ಚಾರ್ಜಿಗೆ.
ಹಾಂ ಸರ್.
ನಾಲ್ಕುನೂರಿಂದ ಐದು ರೂಪಾಯಿ ಲೇಬರ್ ಚಾರ್ಜ್ ಇದೆ ಸರ್. ಈಗ ಈಗ ನಮ್ದು ಐದು ನಾಜಲ್ಲು ಐದು ಜನ ಕೆಲಸ ಮಾಡ್ದಂಗೆ ಸರ್.
ಹಾಂ ಸರ್.
ಇದು ಒಬ್ಬನೇ ಮನುಷ್ಯ,
ಐದು ನಾಜಲ್ ಸರ್, ಒಂದೇ ಬ್ಯಾಟ್ರಿ, ಒಬ್ಬ ಮನುಷ್ಯ, ಐದು ಮನುಷ್ಯ ಕೆಲಸ.
ಸಿ ಒಬ್ಬನೇ ಒಂದೇ ಮೋಟ್ರು, ಐದು ಮನುಷ್ಯ ಕೆಲಸ ಮಾಡ್ತಾರೆ. ಹಂಗೆ ಕಬ್ಬಿನಲ್ಲಿ ಒಂದು ಬಿಳಿ ಹುಳ ಅಂತ ಬರ್ತೇವೆ ಸರ್ ಕಬ್ಬಿನಲ್ಲಿ.
ಹಾಂ ಸರ್. ಹಾಂ ಸರ್.
ಈ ಕಡೆ ಅಥಣಿ, ಬೆಳಗಾವು, ಮಾಲಿಂಗ್ಪುರ ಈ ಕಡೆ ಎಲ್ಲ ನಮ್ಗೆ ಜಾ ಸಾಕಷ್ಟು ಜನ ರೈತರು ಹೋಯ್ತಾರೆ ಸರ್.
ಹಾಂ. ಹಾಂ ಹಾಂ
ಅವರು ಭಾಳ ಹೇಳ್ತಾ ಇದ್ದಾರೆ ಸರ್, ನಿಮ್ಮದು ಒಳ್ಳೆ ಕ್ವಾಲಿಟಿ ಇದೆ ಸರ್, ಭಾಳ ನಮ್ಗೆ ಅನುಕೂಲ ಆಯ್ತು ಸರ್ ಅಂತ ಹೇಳ್ತಾರೆ.
ಹಾಂ
ಮೆಕ್ಕೆಜೋಳ ಎಲ್ಲ ಆರು ಎಕರೆ ಎಂಟು ಎಕರೆ ಕೂಡ ಹೊಡಿ ಹೊಡಿಬೋದು ಸರ್ ನಮ್ಮ ನಾಜಲಿಂದ. ಇದು ಸಿಂಗಲ್ ಮೋಟ್ರಲ್ಲೇ ಹಾಕಿ ಹೊಡಿಬೋದು ಸರ್.
ಹ್ಞೂ, ಸಿಂಗಲ್ ಮೋಟ್ರಲ್ಲಿ ಆರರಿಂದ ಎಂಟು ಎಕರೆ ಹೊಡಿಬೋದು ಸರ್ ಒಬ್ಬ ಮನುಷ್ಯ.
ಹೌದು ಸರ್, ಹೌದು ಹೌದು ಸರ್, ಹೌದು. ಒಬ್ಬ ಮನುಷ್ಯ ಸರ್ ಇದು.
ಹಾಂ ಸರ್.
ಅವಾಗ ಏನು ಮಾಡೋದಂದ್ರೆ ಈ ಥರ ಹೊಡ್ಲಿಕ್ಕೆ ಸರಿ ಆಗಲ್ಲ ಸರ್ ಇದು. ಇದರಲ್ಲಿ ಅವಾಗ ಏನು ಮಾಡೋದು ಸರ್, ಈ ಥರ ಹಾಕ್ಕೊಂಡು ನೋಡಿ ಸರ್, ಈ ಥರ ಹಾಕ್ಕೊಂಡು ಹೊಡಿ ಸರ್.
ಹಾಂ ಹಾಂ ಹಾಂ. ಓ,
ಇದು
ಅಂದ್ರೆ ಸರ್ ಈ ನಾಜಲ್ಗಳನ್ನು ಪೆಟ್ರೋಲ್ ಪಂಪ್ಗೆರ ಬಳಸ್ಕೋಬೋದು, ಬ್ಯಾಟ್ರಿ ಪಂಪ್ಗೆರ.
ಚಾರ್ಜ್ ಚಾರ್ಜರ್ ಪಂಪ್ಗೆ ಬಳಸ್ಕೋಬೋದು ಸರ್.
ಹಾಂ ಹಾಂ, ಬೇರೆ ಸರ್.
ಹೌದು ಸರ್, ನಾನೇ ಓನ್ ಪ್ಯಾಕ್ಚರಾಗಿ ಮಾಡಿರೋ ಸರ್ ಅದು.
ಹಾಂ ಹಾಂ ಸರ್.
ಹಾಂ ಸರ್, ಭಾಳ ಚೆನ್ನಾಗಿದೆ ಸರ್ ಅದು.
ಹಾಂ,
ಒಂದು ಗಂಟೆಯಲ್ಲಿ ಒಂದು ಎಕರೆ ಆರಾಮಾಗಿ ಹೊಡಿಬೋದು ಸರ್,
ಒಂದು ಗಂಟೆಯಲ್ಲೇ ಒಂದು ಎಕರೆನ.
ಆರಾಮಾಗಿ ಹೊಡಿಬೋದು ಸರ್.
ಹಾಂ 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 ಸರ್.
ಹೌದು ಸರ್, ಹೌದು ಸರ್. ಮತ್ತು ನೀವು ಚಾರ್ಜರ್ ಪೈಪು ಕನೆಕ್ಟ್ ಮಾಡ್ಬೋದು, ಪೆಟ್ರೋಲ್ ಪಂಪಿಗೂ ಕನೆಕ್ಟ್ ಮಾಡ್ಬೋದು ಸರ್.
ಸರ್, ಮೆಕ್ಕೆಜೋಳಕ್ಕೆ ಈ ಥರ ಹೊಡಿಬೋದು ರೀ?
ಹೌದು ಸರ್, ಹೌದು ಹೌದು ಸರ್, ಹೌದು.
ಸರ್ ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಸಂಸಿ ಗ್ರಾಮದಲ್ಲಿದ್ದೇನೆ. ಇವರು ಒಂದು ದಿನಕ್ಕೆ ಒಬ್ಬ ಮನುಷ್ಯ ಸುಮಾರು ಒಂದು ಎಂಟು ಎಕರೆ ಸ್ಪ್ರೇ ಮಾಡ್ಬೋದು. ಜೊತೆಗೆ ಒಂದು ತಾಸಿಗೆ ಒಂದು ಎಕರೆನೂ ಸ್ಪ್ರೇ ಮಾಡ್ಬೋದು. ಅದು ಯಾವ ಥರ ಸ್ಪ್ರೇ ಮಾಡ್ಬೋದು ಮತ್ತು ಅದನ್ನು ಯಾವ ಥರ ಎಲ್ಲಿ ಸಿಗುತ್ತೆ, ಜೊತೆಗೆ ಅವರು ಯಾವ ಥರ ಅದನ್ನು ಬಳಕೆ ಮಾಡೋದಂತ ಅವ್ರ ಅವ್ರ ಜೊತೆಗೆ ಮಾತಾಡ್ಕೊತ ಹೋಗೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್ ಹ್ಞೂ,
ನಾವು ರೈತರಿಗೋಸ್ಕರ ಸರ್, ಭಾಳ ಟೈಮ್ ವೇಸ್ಟ್ ಆಗಬಾರ್ದು, ಟೈಮು ಉಳಿತಾಯ ಆಗ್ಬೇಕನ್ನೋ ಸಂಬಂಧ ಸರ್ ನಾವೊಂದು ನಾಜಲ್ ರೆಡಿ ಮಾಡಿದ್ದೀನಿ ಸರ್.
ನೀವೇ ರಜಾ ಸರ್?
ಹೌದು ಸರ್, ನಾನೇ ಓನ್ ಪ್ಯಾಕ್ಚರಾಗಿ ಮಾಡಿರೋ ಸರ್ ಅದು.
ಹಾಂ ಹಾಂ ಸರ್.
ಹಾಂ ಸರ್, ಭಾಳ ಚೆನ್ನಾಗಿದೆ ಸರ್ ಅದು.
ಹಾಂ,
ಒಂದು ಗಂಟೆಯಲ್ಲಿ ಒಂದು ಎಕರೆ ಆರಾಮಾಗಿ ಹೊಡಿಬೋದು ಸರ್,
ಒಂದು ಗಂಟೆಯಲ್ಲೇ ಒಂದು ಎಕರೆನ.
ಆರಾಮಾಗಿ ಹೊಡಿಬೋದು ಸರ್.
ಹಾಂ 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 ಸರ್.
ಹೌದು ಸರ್, ಹೌದು ಸರ್. ಮತ್ತು ನೀವು ಚಾರ್ಜರ್ ಪೈಪು ಕನೆಕ್ಟ್ ಮಾಡ್ಬೋದು, ಪೆಟ್ರೋಲ್ ಪಂಪಿಗೂ ಕನೆಕ್ಟ್ ಮಾಡ್ಬೋದು ಸರ್. ಆ ಥರ ಸಿಸ್ಟಮ್ ಮಾಡಿದ್ದೀನಿ ಸರ್ ನಾನು.
ಹ್ಞೂ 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 ಸರ್. ಸರ್
ಸರ್ ನಾನು ಮೇನಾಗಿ ಏನಂದ್ರೆ ಇದರೊಳಗೆ ಉಳಿತಾಯ, ಔಷಧಿ ಉಳಿತಾಯ ಸರ್.
ಹ್ಞೂ,
ಎಕರೆಗೆ ಮೂರಿಂದ ನಾಲ್ಕು ಪಂಪ್ ಅಷ್ಟೇ ಹೋಗುತ್ತೆ ಸರ್ ಇದು.
ಎಕರೆ ಸರ್.
ಹೌದು ಸರ್, ಹೌದು ಹೌದು. ಆ ಥರ ಔಷಧಿ ಉಳಿತಾಯ ಆಗ ಸರ್ ಇದು. ಹೇಗಪ್ಪ ಅಂದರೆ ಈಗ ನೀವು ಕೈಯಲ್ಲಿ ಹಿಂಗೆ ಹಿಂಗೆ ಮಾಡ್ತಿರಲ್ಲ, ಅವಾಗ ಏನಾಗುತ್ತೆ ಅಂದರೆ ಔಷಧಿ ನೆಲಕ್ಕೆ ಸ್ಪ್ರೇ ಆಗುತ್ತೆ ಜಾಸ್ತಿ, ಗಿಡಗಳೇ ಕಡೆ.
ಹ್ಞೂ ಸರ್. ಹ್ಞೂ ಹ್ಞೂ
ಇದು ಇದು ಹಾಗಲ್ಲ ಸರ್, ನಾವು ಯಾವ ಸಾಲು ಸೆಟ್ಟಿಂಗ್ ಮಾಡಿರ್ತೀವಲ್ಲ ಆ ಸಾಲಿಗೆ ಬೀಳುತ್ತೆ ಸರ್ ಇದು.
ಹ್ಞೂ. ಹ್ಞೂ, ಅದು ಸೆಟ್ಟಿಂಗ್.
ನೀವು ಇದು ಹದಿನೆಂಟು ಇಂಚು, ಹದಿನಾಲ್ಕು ಇಂಚು, ಇಪ್ಪತ್ತೊಂದು ಇಂಚು ಯಾವ ಥರ ಸೆಟ್ಟಿಂಗ್ ಬೇಕು ಆ ಥರ ಸರ್.
ಹಾಂ ಹಾಂ. ಹೋ
ಈಗ ತೊಗರಿ ಮೂರು ಫುಟ್ ಮಾಡಿರ್ತಾರೆ ಸರ್ ಒಬ್ಬರು, ಒಬ್ಬರು ನಾಲ್ಕು ಫುಟ್ ಮಾಡಿರ್ತಾರೆ. ಆ ಥರ ಸೆಟ್ಟಿಂಗ್ ಮಾಡಿಕೊಂಡು ಈಗ ಬೇಕಾದಂಗೆ ಸ್ಪ್ರೇ ಮಾಡ್ಬೋದು ಸರ್ ನೀವು.
ಹ್ಞೂ ಹ್ಞೂ. ಅಂದ್ರೆ ಅದಕ್ಕೆ ಆ ಸಾಲಿನ ಅಂತರಕ್ಕೆ ಸೆಟ್ಟಿಂಗ್ ಮಾಡಿಕೊಂಡು ಸಾಲಿನ ಮೇಲೇ ಬೀಳಂಗ ಮಾಡ್ಬೋದು.
ಹೌದು ಹೌದು ಸರ್, ಹೌದು ಹೌದು. ತೊಗರಿಗಾದರೆ ಆರು ಪಂಪ್ ಹೋಗುತ್ತೆ ಸರ್ ತೊಗರಿಗಾದರೆ.
ಹ್ಞೂ ಹ್ಞೂ.
ಅದು ಎಲ್ಲ ಕಡೆ ಸ್ಪ್ರೇ ಆಗ್ತದೆ ಜಾಸ್ತಿ. ಐ ಐದು ಅಡಿ, ಹತ್ತು ಅಡಿ, ಎಂಟು ಅಡಿನೂ ಸರ್ ತೊಗರಿ ಬೆಳೆದ ಸರ್ ಈ ವರ್ಷ.
ಹ್ಞೂ, ಹೈಟ್ ಇತ್ತು ಸರ್.
ಹಾಂ ಏ ಹೌದು ಸರ್, ಈ ವರ್ಷ ಎಂಟು ಹತ್ತು ಅಡಿ ಸರ ತೊಗರಿ ಬೆಳೆದ ಸರ್.
ಹಾಂ, ಅಂತ ತೊಗರಿ.
ಹಾಂ, ಆ ಥರಕ್ಕೆಲ್ಲ ಸಿಸ್ಟಮ್ ನಮ್ಮ ಕಡೆ ಮಾಡಿದೆ ಸರ್ ನಾವು.
ಅಂದ್ರೆ ಸರ್ ಈ ನಾಜಲ್ಗಳನ್ನು ಪೆಟ್ರೋಲ್ ಪಂಪ್ಗೆರ ಬಳಸ್ಕೋಬೋದು, ಬ್ಯಾಟ್ರಿ ಪಂಪ್ ಹಾಂ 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 ಸರ್.
ಚಾರ್ಜರ್ ಚಾರ್ಜರ್ ಪಂಪ್ಗೆ ಬಳಸ್ಕೋಬೋದು ಸರ್. ಹೌದು ಸರ್. ಒಂದೇ ಸರಿಗೆ ಐದು ಸಾಲ ಹೋಗ್ತದೆ ಸರ್ ಕಡಲೆ.
ಒಂದೇ ಸ್
ಹೌದು ಸರ್. ಶೇಂಗಾನ ಐದು ಸಾಲ ಹೋಗ್ತವೆ ಸರ್. ಮತ್ತು ಹತ್ತಿ ಹಾಕಿದರೆ ನಾಲ್ಕು ಸಾಲ ಹೋಗ್ತಾರೆ, ತೊಗರಿ ಎರಡು ಸಾಲ ಹೋಗುತ್ತೆ ಸರ್ ನಾಲ್ಕು ಅಡಿ ಆಗಿದ್ದರೆ.
ಹಾಂ ಸರ್.
ಸರ್ ನಿಮಗೆ ಎಲ್ಲ ಬೆಳೆಗೂ ಹೊಡಿಬೋದು ಸರ್.
ಹಾಂ ಹಾಂ
ನೀವು ಏಳು ಅಡಿ, ಎಂಟು ಅಡಿ, ಹತ್ತು ಅಡಿ ಬೆಳೆದ್ರೂ ಹೊಡಿಬೋದು ಸರ್ ನಮ್ಮ ಸ್ಪ್ರೇಲಿಂದ.
ಹೊಡಿಬೋದಾ ಸರ್?
ಹೌದು ಸರ್.
ಹಾಂ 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 ಸರ್.
ಹೆಂಗೆ ಮಾಡೋದು ಅಂತ ನೀವು ಕನೆಕ್ಟ್ ಮಾಡೋದು ತೋರ್ಸ್ಕೊಂಬರ್ರಿ ಸರ್. ಸರ್ ಇದು ಮನೇಲಿರೋ ನಾರ್ಮಲ್ ಪಂಪ್ ಸರ್ ಇದು. ಹೌದು ಸರ್, ಹೌದು.
ನಾರ್ಮಲ್ ಪಂಪ್ ರೀ,
ನಮ್ಮ ಮನೇಲಿ ಹಳೆ ಬ್ಯಾಟ್ರಿ ಸರ್ ಇದು. ಇದು ಎರಡು ಸಾವಿರದ ಹನ್ನೆರಡರ ಪಂಪ್ ಸರ್ ಇದು.
ಹಳೆ ಬ್ಯಾಟ್ರಿ ಸರ್. ಹಾಂ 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 ಹಾಂ
ಸಿಂಗಲ್ ಬ್ಯಾಟ್ರಿ ಸರ್ ಇದು. ಇದಕ್ಕೆ ಹೆಂಗೆ ಕನೆಕ್ಟ್ ಮಾಡೋದು ಅಂತ ನಾನು ಹೇಳ್ತೇನೆ ಸರ್.
ಹಾಂ ಹ್ಞೂ ಹಾಂ ಸರ್.
ನಿಮ್ಮ ಮನೇಲಿ ಮಾಮೂಲಾಗಿ ಪಂಪ್ ಇರುತ್ತೆ ಸರ್. ನೀವು ಸಿಂಗಲ್ ಇರಿ, ಡಬಲ್ ಎಲಿಮೆಂಟ್ ಸರ್ ಬ್ಯಾಟ್ರಿ ನಿಮ್ಮಲ್ಲಿ ಯಾವುದೇ ಇರಲಿ, ಸಿಂಗಲ್ ಇದ್ರೂ ನಡೀತೆ, ಡಬಲ್ ಇದ್ರೂ ನಡೀತೆ ಮೋಟ್ರು.
ಹ್ಞೂ
ಈಗ ಕನೆಕ್ಟ್ ಮಾಡೋದು ಹೆಂಗಂದ್ರೆ ನಿಮ್ಮಲ್ಲಿ ಈ ಥರ ನಾಜಿಲ್ಸ್ ಇರುತ್ತೆ ಸರ್ ನಿಮ್ಮ ಮನೆಯಲ್ಲಿ, ಈ ಥರ ಪೈಪ್ ಇರುತ್ತೆ.
ಹಾಂ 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 ಸರ್.
ಇದ್ರ ಮುಂದೆ ಸ್ಟೀಲ್ ಪೈಪ್ ಇರುತ್ತೆ, ಅದನ್ನು ಓಪನ್ ಮಾಡಿ ತೆಗೆದ್ಬಿಡ ಸರ್. ನಿಮ್ಮ ಮನೆ ನಾರ್ಮಲ್ ಪಂಪ್ ಇರೋದನ್ನು ತೆಗೆದು ಇದು ಹೆಂಗೆ ಮಾಡೋದಂದ್ರೆ ನಾವು ಈ ಥರ ಕನೆಕ್ಟ್ ಕೊಡ್ತೇವೆ ಸರ್.
ಹ್ಞೂ ಹಾಂ ಸರ್.
ಈ ಥರ ನಮ್ದು ಹಿಂಗಿರುತ್ತೆ ಸರ್.
ಹಾಂ
ಇದಕ್ಕೆ ಈ ಥರ ಅಟ್ಯಾಚ್ ಮಾಡಿ ಈ ಥರ ಹಾಕಿಬಿಟ್ರೆ ಮುಗೀತು ಸರ್.
ಹಾಕೋದು ಭಾಳ ಸರಳ.
ಹ್ಞೂ ಇಷ್ಟೇ ಸರ್. ಇಷ್ಟು ಮಾಡ್ಕೊಂಬಿಟ್ರೆ ರೆಡಿ ಆಗಿಬಿಡು ಸರ್ ನಿಮಗೆ.
ಹಾಂ ಸ್ಪ್ರೇ ಮಾಡಕ್ಕೆ ರೆಡಿ ಆಯ್ತು ಸರ್.
ಹೌದು ಸರ್, ಹೌದು ಹೌದು ಸರ್, ಹೌದು ಹೌದು. ಇಷ್ಟು ಮಾಡಿದರೆ ಮುಗೀತು ಸರ್ ಇದು.
ಹ್ಞೂ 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 ಹಾಂ ಹಾಂ ಸರ್. ಈಗ ನಮ್ಮದು ಮನೇಲಿರೋ ಬ್ಯಾಟ್ರಿವು ಒಂದೇ ಒಂದು ನಾಜಲಾಗಿರ್ತಾವೆ.
ಹ್ಞೂ ಸರ್.
ಈಗ ನೀವು ನಾಲ್ಕು ಐದು ಆರು ನಾಜಲ್ ಬಳಸ್ತೀರಿ ಅಂತಾರೆ ಸರ್, ಆ ಬ್ಯಾಟ್ರಿ ನಡೀತಾ?
ಹ್ಞೂ ನಡೀತೆ ಸರ್, ನಡೀತೆ.
ಹ್ಞೂ
ಆರಾಮಾಗಿ ಒಂದು ಹದಿನೆಂಟರಿಂದ ಇಪ್ಪತ್ತು ಪಂಪ್ ಹೊಡಿಬೋದು ಸರ್ ಈ ನಮ್ಮ ನಾಜಲ್ಗೆ. ಹೌದು ಸರ್, ಹೌದು.
ಈ ನಾಜಲ್ಗೆ ಹದಿನೆಂಟರಿಂದ ಇಪ್ಪತ್ತು.
ಹಾಂ, ಇಪ್ಪತ್ತು ಪಂಪ್ ಹೊಡಿಬೋದು ಸರ್.
ಹ್ಞೂ ಹ್ಞೂ ಸರ್ ಅದು ಏನು ಅದಕ್ಕೆ ಇದನ್ನೇ ಇಲ್ಲ, ವ್ಯತ್ಯಾಸ ಏನೇ ಇಲ್ಲ ಸರ್.
ಹೌದು ಸರ್, ಹೌದು. ಏನಿಲ್ಲ ಸರ್, ಏನಿಲ್ಲ ಸರ್. ಬ್ಯಾಟ್ರಿ ಚೆನ್ನಾಗಿರ್ಬೇಕು ಸರ್, ಮೋಟ್ರ್ ಒಂದು ಚೆನ್ನಾಗಿದ್ರೆ ಸಾಕಿದಕ್ಕಷ್ಟೇ.
ಸಾಕು ಸರ್.
ಸಿಂಗಲ್ ಮೋಟ್ರಿಗೆ ಹೊಡಿಬೋದು ಸರ್.
ಸಿಂಗಲ್ ಬ್ಯಾಟ್ರಿಗೆ ಹೊಡೋದು.
ಹೌದು ಸರ್, ಹೌದು ಹೌದು
ಹ್ಞೂ ಹ್ಞೂ ಹ್ಞೂ
ಸರ್. ಇದು ಹೆಂಗಂದರೆ ಇವಾಗ ನಾ ಹಾಕಿ ನಿಮಗೆ ತೋರಿಸ್ತೀನಿ ಸರ್ ಅದು ಹೆಂಗೆ ಏನಾದ್ರು ಮತ್ತೆ ಸರ್.
ಹ್ಞೂ ಸರ್. ಹ್ಞೂ ಸರ್.
ನಾವು ಈಗ ರೈತರ ಮನೇಲಿ ಇರುತ್ತಲ್ಲ ಪಂಪು, ಸಿಂಗಲ್ ಮೋಟ್ರ್ ಇರುತ್ತೆ ಸರ್.
ಹಾಂ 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 ಹಾಂ
ಸಿಂಗಲ್ ಬ್ಯಾಟ್ರಿ ಇದ್ದರೆ ನಡೀತೆ ಸರ್. ನಮ್ದು ಈಗ ಥರ ಸರ್, ಈಗಿದೆ ಸರ್. ನೀರೆಲ್ಲ ಹಾಕಿದ್ದೇನೆ ಸರ್ ಇದಕ್ಕೆ.
ಹ್ಞೂ ಸರ್.
ಈಗ ಈಗ ನೋಡಿ ಸರ್.
ಸರ್ ಒಬ್ಬ ಮನುಷ್ಯ ಆರಾಮಾಗಿ ಹೊತ್ಕೊಂಬಿಡ್ಬೋದಲ್ಲ?
ಹೌದು ಸರ್, ಹೌದು ಹೌದು. ಈ ಥರ ಹಾಕೋಬೋದು ಸರ್.
ಹಾಂ ಹಾಂ
ಈ ಥರ ಹಾಕ್ಕೊಂಡು ಸರ್ ಅದು ಇದನ್ನೇ ಅಂತಲ್ಲ, ಈ ಥರ ತೊಗೋಬೇಕು ಸರ್.
ಹಾಂ
ಈ ಥರ ಕೈಯಲ್ಲಿ ತೊಗೊಂಬಿಡೋದು ಸರ್.
ಹಾಂ ಹಾಂ
ಈ ಥರ ಕೈ ತೊಗೊಂಡು ನಿಮ್ಮ ಸಣ್ಣ ಬೆಳೆ ಇದ್ದರೆ ನೀವು ಈ ಥರ ಇಟ್ಕೋಬೋದು ಸರ್.
ಹ್ಞೂ
ಈ ಥರ ಸರ್, ಸಣ್ಣ ಬೆಳೆ ಇದ್ದಾಗೆ ಆ ಮೆಕ್ಕೆಜೋಳ ಆಯಿತು, ಶೇಂಗಾ ಆಯಿತು, ಕಡಲೆ ಆಯಿತು, ಈ ಥರ ಕೈಯಲ್ಲಿ ಇದನ್ನು ಹಿಡ್ಕೊಳೋದು ಹೆಂಗೆ ಸರ್, ಇದು ಕೈ ಈ ಕಡೆ ಈ ಈ ಥರ ಇರ್ಬೇಕು ಸರ್.
ಓ ಸಣ್ಣ ಬೆಳೆ ಸರ್. ಹಾಂ ಹಾಂ ಹಾಂ
ಇದು ಇದಿರ್ತಲ್ಲ, ಈ ಕ ಈ ಇದಕ್ಕೆ ಹಚ್ಬೇಕು ಸರ್.
ಹಾಂ ಸರ್. ಹಾಂ ಸರ್.
ಇದಕ್ಕೆ ಪೈಪಿಗೆ ಹಿಂದ್ಗಡೆ ಹಚ್ಕೊಂಡು ಈ ಕಡೆ ಹಿಡ್ಕೊಂಬಿಡು ಸರ್.
ಹಾಂ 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 ಅಂದ್ರೆ ಹಾಂ ಹ್ಞೂ ಸರ್. ಅದು ವೇಟ್ ಭಾಳ ಆಗುತ್ತೇನು ಸರ್?
ಸರ್ ಬರೀ ಒಂದು ಕೆ ಜಿ ಇದೆ ಸರ್ ಇದು, ಬರೀ ಒಂದೇ ಕೆ ಜಿ ಸರ್.
ಬರೀ ಒಂದು ಕೆ ಜಿ. ಹಾಂ ಹಾಂ ಹಾಂ
ಹೌದು ಸರ್. ತೂಕ ಮಾಡ್ಕೋಬೋದು ಸರ್ ರೈತರು ಬಂದು.
ಹಾಂ ಹಾಂ ಅಷ್ಟು ಗ್ಯಾರಂಟಿ ಸರ್.
ಹೌದು ಸರ್, ಅಷ್ಟು ಗ್ಯಾರಂಟಿ ಕೊಡ್ತೇನೆ ಸರ್ ನಾನು. ಇಲ್ಲಿ ನಮ್ಮಲ್ಲಿ ಬಂದು ಟ್ರಯಲ್ ಮಾಡ್ಬೋದು ಸರ್. ನೀವು ಟ್ರಯಲ್ ಮಾಡಿ ಒಯ್ಬೋದು ಸರ್.
ಟ್ರಯಲ್ ಮಾಡಿ ತೊಗೋಬೋದು ಸರ್.
ನಿಮ್ಗೆ ಇಷ್ಟ ಇದ್ದರೂ ಒಯ್ಬೋದು ಸರ್, ಇಲ್ಲ ಅಂದರೆ ಬಿಡಿ.
ಟ್ರಯಲ್ ಇಲ್ಲಾಂದ್ರೆ ಇಲ್ಲ ಸರ್.
ಹೌದು ಸರ್, ಹೌದು ಹೌದು, ಅಷ್ಟು ಗ್ಯಾರಂಟಿ ಕೊಡ್ತೀನಿ ಈ ಥರ ಸರ್.
ಹಾಂ
ಒಂದೇ ಸರಿ ಐದು ಸಲ ಹೋಗ್ತದೆ ಸರ್ ಇದಕ್ಕೆ. ತೊಗರಿ ಏಳು ಅಡಿ ಇದೆ ಸರ್ ಇದು.
ಹ್ಞೂ ಸರ್.
ಈಗ ಮನುಷ್ಯರು ಹಿಂಗೆ ಹೊಡಿಬೇಕಂದ್ರೆ ಸಿಂಗಲ್ ನಾಜಲ್ಲಿ ಅಂದ್ರೆ ತೊಂದರೆ ಆಗಿ ಸರ್, ಇದೆಲ್ಲ ಮುಖಕ್ಕೆ ಬರುತ್ತೆ ಸರ್ ಹೊಡಿಬೇಕಾದ್ರೆ.
ಹಾಂ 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 ಹಾಂ
ಇವಾಗ ನಾನು ಏನು ಮಾಡ್ತೇನೆ ಸರ್, ನಿಮಗೆ ಆನ್ ಮಾಡಿ ತೋರ್ಸೋಣ ನೋಡಿ ಸರ್ ಹೇಗೆ ಥರ ಹೊಡೆಯೋದು ಅಂತ ತೊಗರಿಗೆ.
ಹ್ಞೂ ಸರ್, ತೋರಿಸಿ ಸರ್.
ಈಗ ಏಳು ಅಡಿ ತೊಗರಿ ಇದೆ ಸರ್ ಇದು, ಹೇಗೆ ಹೊಡಿಬೇಕಂತ ತೋರ್ಸೋಣ ನೋಡಿ ಸರ್.
ಹ್ಞೂ ಸರ್.
ಹೌದಾ ಸರ್?
ಓ
ಈ ಥರ ಸರ್ ಹಿಂಗೆ ಮುಂದೆ ಹೋಗ್ತಾನೆ ಇದ್ಬಿಡು ಹಿಂಗೆ ಸರ್.
ಅಂದ್ರೆ ನೀವು ಮು ನಾವು ಮುಂದೆ ಇದು ಮಾಡ್ಕೊಂಡು ಹೋಗ್ಬಿಟ್ರೆ ಸಾಕು ಸರ್.
ಹಾಂ ಇಷ್ಟೇ ಸರ್, ಹಿಂಗೆ ಮಾಡ್ಕೊಂಡು ಹೋಗ್ಬಿಡ ಸರ್, ಹಿಂಗೆ ಸುಮ್ಮನೆ ಹಿಂಗೆ ಮಾಡ್ಕೊಂಡು ಹೋಗ್ಬಿಡ ಸರ್.
ಒಳ್ಳೆ ಹಾಂ ಹಾಂ
ಹಿಂಗೆ ನಿಮ್ಗೆ ಹತ್ತು ಅಡಿ ಆದರೂ ಬಳಸ್ಬೋದು ಸರ್ ಇದು.
ನಾವು ಎಷ್ಟು ಹತ್ರ ಮಾಡ್ಕೋಬೋದು ಸರ್.
ಹೌದು ಸರ್, ಹೌದು ನೋಡಿ ಸರ್, ಈಗ ಹತ್ತು ಅಡಿ.
ಸರ್ ಹಂಗಾದ್ರೆ ಆ ಥರ ಹಿಡ್ಕೊಂಡು ಹೋದ್ರೆ ಸಾಕು ಸರ್.
ಹೌದು ಸರ್, ಹೌದು ಸರ್, ಈ ಥರ.
ಐದು ನಾಲ್ಕು ಐದು ನಾಜಲ್ ಇಟ್ರಿ, ಐದು ನಾಜಲ್ ಓಪನ್ ಅದ ಸರ್.
ಹಾಂ, ಐದು ಐದು ನಾಜಲ್ ಓಪನ್ ಇದೆ ಸರ್, ಓಪನ್ ಇದೆ. ಹೌದು ಸರ್, ಹೌದು ಹೌದು.
ಹಾಂ ಹಾಂ
ಇದು ಸಿಂಗಲ್ ಮೋಟ್ರ್ ಸರ್ ಇದು. ಡಬಲ್ ಮೋಟ್ರಿಗೆ ಇನ್ನೂ ಪ್ರೆಷರ್ ಬರುತ್ತೆ ಸರ್.
ಹ್ಞೂ ಹ್ಞೂ ಸರ್ ಇದು ಸಿಂಗಲ್ ಮೋಟ್ರಕ್ಕೆ ಇಷ್ಟ ಐತಿ ಸರ್.
ಇಷ್ಟೇ ಇದೆ, ಡಬಲ್ ಮೋಟ್ರ್ ಇನ್ನೂ ಪ್ರೆಷರ್.
ಹಾಂ ಸರ್.
ಅವಾಗ ಏನು ಮಾಡೋದಂದ್ರೆ ಈ ಥರ ಹೊಡ್ಲಿಕ್ಕೆ ಸರಿ ಆಗಲ್ಲ ಸರ್ ಇದು ಇದರಲ್ಲೇ.
ಹಾಂ ಹಾಂ
ಅವಾಗ ಏನು ಮಾಡೋದು ಸರ್, ಈ ಥರ ಹಾಕ್ಕೊಂಡು ನೋಡಿ ಸರ್, ಈ ಥರ ಹಾಕ್ಕೊಂಡು ಹೋಗ್ಬಿಡ ಸರ್ ಇದು.
ಹಾಂ ಓ
ಸರ್ ಇದು petrol pump sir ಇದು.
sir petrol ಪಂಪ್ಗೆ ಬರ್ತಾರೆ. ಹಾಂ ಹಾಂ
One H P half H P petrol pump ಇರ್ತವೆ, ಅದಕ್ಕೆಲ್ಲ ಕನೆಕ್ಷನ್ ಮಾಡ್ಬೋದು ಸರ್ ಇದಕ್ಕೆ.
ಹಾಂ ಹಾಂ ರೀ.
ಹೆಂಗೆ ಅಂದ್ರೆ ಸರ್ ಇದು ಇಲ್ಲಿ ಬರ್ರಿ ಸರ್ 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 ನಿಮಗೆ ಇವು ಐದು ನಾಜಲ್ ಇರ್ತದೆ ಸರ್ ಇದಕ್ಕೂ ಐದು ನಾಜಲ್ ಇರ್ತದೆ ಸರ್.
ಹಾಂ ಸರ್. ಇದಕ್ಕೂ ಐದು ನಾಜಲ್ ಸರ್.
ತೊಗರಿ ಎಲ್ಲ ಹೋಗ್ತದೆ ಸರ್ ಇದಕ್ಕೆ. ತೊಗರಿ ಎರಡು ಸಲ ಹೋಗ್ತದೆ ಸರ್, ನಾಲ್ಕೂವರೆ ಅಡಿ ಇದ್ರಿ ಸರ್ ಇದು.
ಹ್ಞೂ ಹ್ಞೂ
ತೊಗರಿ ಹೊಡಿಲಿಕ್ಕೆ ಮೇನ್ ಸರ್ ಇದು.
ಹ್ಞೂ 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 ಗುಲ್ಬರ್ಗ, ಯಾದಗಿರಿ.
ಈ ಕಡೆ ಎಲ್ಲ ಉಪಯೋಗಿಸ್ತಾರೆ ಸರ್, ಕೊಪ್ಪಳ ಜಿಲ್ಲಾ, ಗುಲ್ಬರ್ಗ ಜಿಲ್ಲೆ ಎಲ್ಲ ಉಪಯೋಗಿಸ್ತಾರೆ ಸರ್. ಚಾರ್ಜರ್ ಪಂಪಿಗೆ ಅದು ಹಾಕ್ಬೋದು ಸರ್ ತೊಗರಿ ಹೊಡಿಕೆ.
ಹಾಂ ಹಾಂ
ಇಲ್ಲಿ ಬರ್ರಿ ಸರ್, ಈ ಕನೆಕ್ಟ್ ಇರುತ್ತೆ ಸರ್ ಇದು. ಈ ಕನೆಕ್ಟ್ರು ಅವ್ರು ಪೆಟ್ರೋಲ್ ಪಂಪಿಗೆ ಹೋಗಿ ಈ ಥರ ಆನ್ ತಿರುಗಿಸ್ಬಿಟ್ರೆ ಮುಗೀತು, ಕನೆಕ್ಟ್ ಆಗ್ಬಿಡುತ್ತೆ ಸರ್.
ಓ ಪೆಟ್ರೋಲ್ ಪೆಟ್ರೋಲ್ ಪಂಪ್. ಹ್ಞೂ ಹ್ಞೂ
ತಿರುಗಿಸಿ ಈ ಕ್ಲಾಂಪ್ ಹಚ್ಕೊಂಡ್ಬಿಟ್ರೆ ಮುಗೀತು ಸರ್ ಅದು. ಈ ಕ್ಲಾಂಪು ಸಹಿತ ಕೊಡ್ತೇವೆ ಸರ್ ನಾವು.
ಹ್ಞೂ ಹ್ಞೂ ಅಂದಿಲ್ಲ.
ಹೌದು ಸರ್, ಒಂದು ಸ್ಕ್ರೂ ಸಮೇತ ಅಂತ ಕೊಡ್ತೀವಿ ಸರ್.
ಹ್ಞೂ
ಯಾಕಂದರೆ ಒಂದು ಪ್ರತಿಯೊಂದು ಹಳ್ಳಿಯಲ್ಲಿ ಒಂದು ನಟ್ಟು ಸಿಗಲ್ಲ ಸರ್.
ಹ್ಞೂ
ಹಾಗಾಗಿ ನಾವು ಒಂದು ಎಲ್ಲನೂ ಕೊಡ್ತೇವೆ ಸರ್ ರೈತರಿಗೆ.
ಹೋ
ಹಾಂ, ಈ ಥರ ಕ್ಲಾಂಪ್ ಸಹಿತ ಸರ್ ಸರ್ ಕೊಡ್ತೇವೆ ಸರ್. ಇದು ಎರಡಕ್ಕೂ ಬರ್ತದೆ ಸರ್ ಇದು.
ಬರೇ ಸರ್. ಹಾಂ ಹಾಂ ಬ್ಯಾಟ್ರಿಗೆ ಬರುತ್ತೆ.
ಪೆಟ್ರೋಲ್ಗೆ ಬರುತ್ತೆ ಮತ್ತು ಇದಕ್ಕೂ ಬರುತ್ತೆ ಸರ್, ಎರಡಕ್ಕೂ ಮಾಡಿರುತ್ತೆ ಸರ್ ಇದು.
ಹಾಂ ಹಾಂ ಎರಡು ಸಾವಿರದ ಐನೂರು ಸರ್.
ಇದು ಎರಡು ಸಾವಿರದ ಐನೂರು ರೂಪಾಯಿ ಸರ್ ಕಾಸ್ಟು, ಐನೂರು ರೂಪಾಯಿ ಸರ್ ಕಾಸ್ಟ್ ಇದು.
ಹಾಂ ಸರ್, ಇದು ಪೆಟ್ರೋಲ್ ಪಂಪಿಂದ ರೇಟ್ ಸರ್, ಒಂದು ಬ್ಯಾಟ್ರಿ ಪಂಪಿಂದ ರೇಟ್ ಸರ್?
ಅದು ಎರಡು ಸಾವಿರ ಸರ್ ಅದು.
ಅದು ಎರಡು ಸಾವಿರ ಸರ್.
ಅದು ಎರಡು ಸಾವಿರ ಸರ್. ಇದು ಪೆಟ್ರೋಲ್ ಪಂಪಿಗೆ ಎರಡೂ ಕನೆಕ್ಟ್ ಇರುತ್ತೆ ಸರ್ ಇದು.
ಹಾಂ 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 ಸರ್.
ಎರಡೂವರೆ ಸಾವಿರ ಸರ್ ಇದು. ಆಮೇಲೆ ಒಳ್ಳೆ ಬ್ಯಾಟ್ರಿ ಇರೋ ಕೊಡ್ತೇವೆ ಸರ್.
ಒಳ್ಳೆ ಬ್ಯಾಟ್ರಿ ಕೊಡ್ತಾರೆ ಸರ್.
ಹೌದು ಸರ್, ಹೌದು ಹೌದು.
ಬ್ಯಾಟ್ರಿ ಬೇಕಂದ್ರೆ
ಡಬಲ್ ಮೋಟ್ರು ಡಬಲ್ ಪಂಪ್ ಕೊಡ್ತೀವಿ ಸರ್. ಆರು ತಿಂಗಳು ವಾರಂಟಿ ಕೊಡ್ತೇನೆ ಸರ್ ನಾನು.
ಹಾಂ ಹಾಂ ಹಾಂ
ಹ್ಞೂ ಸರ್. ರೈತರು ಮೆಕ್ಕೆಜೋಳದಲ್ಲಿ ಲದ್ದಿ ಹುಳ ಅಂತ ಆಗುತ್ತೆ, ಒಬ್ಬರು ಸೈನಿಕ ಹುಳ ಅಂತ ಕರೀತಾರೆ.
ಹ್ಞೂ ಸರ್. ಹ್ಞೂ ಸರ್.
ಅದಕ್ಕೆಲ್ಲ ಏನಾಕತ್ತೆ ಸರ್, ಅದು ಒಂದೇ ಸಾಲಲ್ಲಿ ಹೊಡಿಬೇಕು ಸರ್ ಅದು.
ಹ್ಞೂ
ಅಂದರೆ ಸುಳಿಯಲ್ಲಿ ನೀರು ಬೀಳ್ಬೇಕು ಸರ್ ಡ್ರಾಪ್ಸ್ ಅದಕ್ಕೆ.
ಹ್ಞೂ
ಇದು ಏನಾಕತ್ತೆ ಸರ್ ಅಂದು ಐದು ಸಾಲು ಒಂದೇ ಸಲ ಒಬ್ಬರೇ ಮಾಡ್ಬೋದು ಸರ್.
ಒಬ್ಬ ಮನುಷ್ಯ ಮಾಡೋದನ್ನು ಸರ ಐದು ಮನುಷ್ಯ ಮಾಡೋದು.
ಒಬ್ಬರೇ ಮನುಷ್ಯ ಮಾಡ್ತಾನೆ ಸರ್. ಆ ಥರ ಸಿಸ್ಟಮ್ ಇದೆ ಸರ್.
ಹ್ಞೂ ಸರ್.
ಮೆಕ್ಕೆಜೋಳ ಎಲ್ಲ ಆರು ಎಕರೆ ಎಂಟು ಎಕರೆ ಕೂಡ ಹೊಡಿ ಹೊಡಿಬೋದು ಸರ್ ನಮ್ಮ ನಾಜರಿಂದ. ಇದು ಸಿಂಗಲ್ ಮೋಟ್ರಲ್ಲೇ ಹಾಕಿ ಹೊಡಿಬೋದು ಸರ್.
ಹ್ಞೂ ಸಿಂಗಲ್ ಮೋಟ್ರಲ್ಲಿ ಆರರಿಂದ ಎಂಟು ಎಕರೆ ಹೊಡಿಬೋದು ಸರ್ ಒಬ್ಬ ಮನುಷ್ಯ.
ಹೌದು ಸರ್, ಹೌದು ಹೌದು ಸರ್, ಹೌದು. ಒಬ್ಬ ಮನುಷ್ಯ ಸರ್. ಒಂದು ಏಳು ಅಡಿ ಎಂಟು ಅಡಿ ಕಬ್ಬು ಬೆಳೆದು ಸರ್.
ಹಾಂ
ಅವಾಗೆಲ್ಲ ಸಿಂಗಲ್ ಗನ್ ಹೊಡಿಯೋಕೆ ಆಗಲ್ಲ ಸರ್.
ಹಾಂ ಹಾಂ
ಡ್ರೋನ್ ಉಪಯೋಗಿಸಿದ್ರೆ ಅವರು ಸ್ಪ್ರೇಸ್ ಕರೆಕ್ಟ್ ಆಗಲ್ಲ ಅಂತ ಹೇಳ್ತಾರೆ ಭಾಳ ಜನ ರೈತರು.
ಹಾಂ ಹಾಂ ಸರ್.
ಹಾಗಾಗಿ ನಾವೇನು ಮಾಡಿದೇವೆ ಅಂದರೆ ಇವಾಗ ಹಿಂಗೆ ಸರ್, ಈ ಥರ ಸರ್. ಈಗ ನೋಡಿ ಸರ್, ಹತ್ತು ಅಡಿ ಕಬ್ಬಿದ್ರು ಹಾ ಹೊಡಿಬೋದು ಸರ್ ಇದು.
ಹತ್ತು ಅಡಿ ಕಬ್ಬಿದ್ರೆ ಹೊಡಿಬೋದು ಸರ್.
ಹಾಂ, ಹಿಂಗೆ ಇಟ್ಕೊಂಡು ಸರ್ ಹಿಂಗೆ ಸುಮ್ಮನೆ ಹಿಂಗೆ ಹೋಗ್ಬಿಡ ಸರ್, ಹಿಂಗೆ ಹಿಂಗೆ ಸಾಲಲ್ಲಿ ಹಿಂಗೆ ಸುಮ್ಮನೆ ಹೋಗ್ತಾನೆ ಇರ್ಬೇಕು ಸರ್ ಇದು.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ
ಸರಿ, ಪೂರ ಡ್ರೈ ಐತಲ್ಲ ಸರ್ ಇದು.
ಇದು ಡ್ರೈ ಸರ್ ಪೂರ್ತಿ. ಹ್ಞೂ ಸರ್.
ಇವಾಗ ಐಸಲ್ಲಿ ಹೆಂಗೆ ಹೋಗ್ತದೆ ಅಂತ ತೋರ್ಸ ನೋಡಿ ಸರ್ ನಾನು.
ಹ್ಞೂ
ಸರ್ ಇದು ಸ್ವಲ್ಪ ಒಂದು ಅಡಿ ಇತ್ತಂದ್ರೆ ಸರ್ ಇಷ್ಟು ಮಾಡೋದು ಸರ್.
ಓ ಈ ಥರ ಸ್ಪ್ರೇ ಆಗಿಬಿಡುತ್ತೆ ಸರ್. ಕಳೆನಾಶಕ.
ಈಗ ಅಡಿಕೆ ತೋಟದಲ್ಲಿ ಕಳೆನಾಶಕ ಇರುತ್ತೆ, ದಾಳಿಂಬೆ ತೋಟದಲ್ಲಿ ಇರುತ್ತೆ, ಈಗ ಬಾಳೆ ತೋಟದಲ್ಲಿ ಇರುತ್ತೆ ಸರ್.
ಹ್ಞೂ ಹ್ಞೂ ಸರ್. ಹ್ಞೂ.
ಅವರೆಲ್ಲ ಐದು ಐದು ಫೂಟು ಗ್ಯಾಪ್ ಇಟ್ಟಿರ್ತಾರೆ ಸರ್ ಗ್ಯಾಪ್ನ. ಇವಾಗ ಇದು ಎಷ್ಟಿದೆ ಸರ್, ಇದು ಐದು ಫೂಟು ಹಿಂಗೆ ಬರುತ್ತೆ ಸರ್. ಐದು ಫೂಟು ಮಾಡ್ಕೋಬೋದು ಸರ್, ಏಳುವರೆ ಫೂಟು ಮಾಡ್ಕೋಬೋದು ಸರ್ ಇದನ್ನ.